Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ಇವತ್ತಿನ ವಿಡಿಯೋ ಬಂದು ಮಕ್ಕಳಿಗೆ ಒಂದು ಟಾಪಿಕ್ ಆಗಿರುತ್ತೆ. ಮಕ್ಕಳ ಬಗ್ಗೆ, ಮಕ್ಕಳ ಹೆಲ್ತ್ ಬಗ್ಗೆ ಆ ಒಂದು ಕನ್ಸರ್ನ್ ಅಥವಾ ಒಂದು ಹೆಲ್ತ್ ಟಿಪ್ ಅಂತಾನೆ ಹೇಳ್ಬಹುದು. ಆ ಒಂದು ಟಾಪಿಕ್ ಈ ವಿಡಿಯೋದಲ್ಲಿ ಇರುತ್ತೆ. ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗ್ಬೋದು ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಹೊಸೊಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನ ಕೊನೆ ತನಕ ನೋಡ್ಕೊಳ್ಳಿ. ಇವತ್ತಿನ ವಿಡಿಯೋ ಬಂದ ಹಾಗೆ ಅಂದ ಹಾಗೆ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಿರೋದು ಅಂತದ್ದು. ಯಾಕಂದ್ರೆ ತುಂಬಾ ಜನ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಮೊಬೈಲ್ ಫೋನ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಇದನ್ನ ಜಾಸ್ತಿ ಜಾಸ್ತಿ ಕೊಡ್ತಾರೆ. ಇನ್ನು ಕೆಲವರು ಅವಾಯ್ಡ್ ಮಾಡ್ತಾರೆ. ಸೊ ಇದರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇದೆ. ಕಣ್ಣಿನ ಪ್ರಾಬ್ಲಮ್ ಬಂದೇ ಬರುತ್ತೆ, ಹೆಚ್ಚಿನ ಜನರಿಗೆ ಬರುತ್ತೆ. ಬಟ್ ಕಣ್ಣಿನ ಪ್ರಾಬ್ಲಮ್ ಬರೋದಕ್ಕೂ ಕೂಡ ಸಾಕಷ್ಟು ರೀಸನ್ಸ್ ಇದೆ. ಕೆಲವರಿಗೆ ಹೆರಿಡೇಟರಿ ಬರುತ್ತೆ, ಅವ್ರ ಅಪ್ಪ ಅಮ್ಮನಿಗೆ ಯಾರಿಗಾದ್ರೂ ಆ ಥರ ಕಣ್ಣಿನ ಇಶ್ಯೂ ಇದ್ರೆ ಮಕ್ಳಿಗೂ ಕೂಡ ಬರುವ ಚಾನ್ಸಸ್ಗಳು ಕೂಡ ಇರುತ್ತೆ. ಹಾಗೇನೆ ಟಿವಿ, ಮೊಬೈಲ್ ಬಳಕೆ ಜಾಸ್ತಿ ಆಗ್ತಾ ಇದ್ದ ಹಾಗೆ ಅದರಲ್ಲಿ ಬ್ರೈಟ್ನೆಸ್ ಅನ್ನ ಹಾಕಿ ಜಾಸ್ತಿ ನೋಡುವಂಥದ್ದು ಮಕ್ಕಳು ಮೊಬೈಲ್ನ, ಇದರಿಂದ ಕೂಡ ಕಣ್ಣಿಗೆ ತೊಂದರೆ ಬರುತ್ತೆ. ಆದ್ರೆ ನಿಮ್ಮ ಮಕ್ಕಳು ಏನಾದ್ರೂ ನೈಟ್ ಟೈಮಲ್ಲಿ ಆಗಿರ್ಬೋದು, ಡೇ ಟೈಮಲ್ಲಿ ಆಗಿರ್ಬೋದು, ಏನಾದ್ರೂ ಬ್ಲರ್ ವಿಷನ್, ಅವ್ರಿಗೆ ಏನಾದ್ರೂ ಬ್ಲರ್ ಕಾಣಿಸ್ತಾ ಇದೆ, ಕಣ್ಣು ಸ್ವಲ್ಪ ಬ್ಲರ್ ಬ್ಲರ್ ಆದಂಗೆ ಆಗ್ತಾ ಇದೆ ಅಂತ ಏನಾದ್ರೂ ನಿಮ್ಗೆ ಹೇಳ್ತಾ ಇದ್ರೆ ದಯವಿಟ್ಟು ಅದನ್ನ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಒಂದ್ಸಲ ನಿಮ್ಮ ಹತ್ತಿರದ I doctor ಅಥವಾ ಕಣ್ಣಿನ ಡಾಕ್ಟರ್ ಇರ್ತಾರಲ್ವಾ, ಅವ್ರನ್ನ ಹೋಗಿ ಚೆಕ್, ಅವ್ರ ಹತ್ರ ಹೋಗಿ ನಿಮ್ಮ ಮಕ್ಕಳ ಕಣ್ಣನ್ನ ಅಥವಾ ನಿಮ್ಮ ಮಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಮಗ ಆಗಿರ್ಬೋದು, ಕಣ್ಣನ್ನ ಚೆಕಪ್ ಮಾಡಿಸ್ಕೊಳ್ಳಿ. ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಫಸ್ಟ್ ಫೈಂಡ್ ಔಟ್ ಮಾಡ್ಕೊಳ್ಳಿ. ಸೊ ಅದೇನೋ ಹೇಳ್ತಾ ಇದ್ರೆ, ಮಕ್ಳು ಹೇಳ್ತಾ ಇದ್ರೆ ಬ್ಲರ್ ಆಗ್ತಿದೆ ಬ್ಲರ್, ಬಟ್ ಅದನ್ನ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಒಂದಿನ ಎರಡು ದಿನ ಚಂದ, ಬಟ್ ಅದು ದಿನ ದಿನನಿತ್ಯ ಹೇಳ್ತಾ ಇದ್ರೆ ಏನಾಗುತ್ತೆ ಗೊತ್ತಾ, ಆ ಥರ ಪ್ರಾಬ್ಲಮ್ಸ್ಗಳು ಇನ್ನು ದಿನ ಕಳೆದಂತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಏನಾದ್ರು ಬ್ಲರ್ I vision problem ಇದ್ರೆ ನೈಟ್ ಟೈಮಲ್ಲಿ ಕೆಲವರಿಗೆ ಮಕ್ಳಿಗಿರುತ್ತೆ ನೈಟ್ ಟೈಮ್ ಕಣ್ಣು ಬ್ಲರ್ ಆಗಿ ಕಾಣಿಸುವಂಥದ್ದು, ಇದೆಲ್ಲ ಸಮಸ್ಯೆಗಳು ಇರುತ್ತೆ. ಆದ್ರೆ ದಯವಿಟ್ಟು ಈ ತರ ಪ್ರಾಬ್ಲಮ್ಸ್ ಇದ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಹಾಗೇನೆ ಅದಕ್ಕೆ ಬೇಕಾಗಿರುವಂತಹ ವೈಟಮಿನ್ಸ್ಗಳಾಗಿರ್ಬೋದು, ಕ್ಯಾರೆಟ್ ಆಗಿರಬಹುದು, ಹಾಗೆ ಆ ಏನು ಆ ಏನ್ ಹೇಳ್ತೀವಿ ನಾವು ಸ್ಪಿನಾಚ್ ಅಂತ ಹೇಳ್ತೀವಲ್ವ, ಪಾಲಕ್ ಸೊಪ್ಪಾಗಿರ್ಬೋದು, ಮೊಟ್ಟೆ ಆಗಿರ್ಬಹುದು, ಇದನ್ನೆಲ್ಲ ಜಾಸ್ತಿ ಜಾಸ್ತಿ ಮಕ್ಳಿಗೆ ಕೊಡ್ಬೇಕು. ಬಾಡಿಗೆ ನಮ್ಮ ನಮಗೂ ಆಗಿರ್ಬೋದು, ಮಕ್ಳಿಗೂ ಆಗಿರ್ಬೋದು, ಬಾಡಿಗೆ ವಿಟಮಿನ್ಸ್ ಎಷ್ಟು ಬೇಕು ಅಷ್ಟು ಸಿಗ್ಲೇಬೇಕು. ಇಲ್ಲಾಂದ್ರೆ ಒಂದೊಂದೇ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಹಾಗೇನೆ ಇನ್ನೊಂದು ಪೇರೆಂಟ್ಸ್ಗಳಿಗೆ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಮಕ್ಳಿಗೆ ನೀವೇನಾದ್ರೂ ಮೊಬೈಲ್ ಕೊಡ್ತಾ ಇದ್ರೆ ಅಥವಾ ಟಿವಿನ ನೋಡೋದಕ್ಕೆ ಬಿಡ್ತಾ ಇದ್ರೆ, ಬಟ್ ನೋಡ್ಲೇಬಾರ್ದು ಕೊಡ್ಲೇಬಾರ್ದು ಅನ್ನೋಂಥದ್ದು ಏನೂ ಇಲ್ಲ. ಮೊಬೈಲಿಂದ ಅಡ್ವಾಂಟೇಜಸ್ ಕೂಡ ಇದೆ, ಅಷ್ಟೇ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಸೊ ಮಕ್ಕಳು ಮೊಬೈಲ್ನ ನೋಡ್ಕೊಂಡು ತುಂಬಾ ಫಾಸ್ಟ್ ಆಗಿ ಅವರ ಒಂದು ಲರ್ನಿಂಗ್ ಸ್ಕಿಲ್ನ ಇಂಪ್ರೂವ್ ಮಾಡ್ಕೋತಾರೆ. ಎಲ್ಲಾನು ಕೂಡ ಅದರಲ್ಲಿ ಅಡ್ವಾಂಟೇಜಸ್ ತುಂಬಾ ಇದೆ, ಅದರಿಂದ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಆದ್ರೆ ನೀವು ಮೊಬೈಲ್ ಕೊಡ್ತಾ ಇದ್ರೆ ದಯವಿಟ್ಟು ಮಲ್ಕೊಂಡು ಜಾಸ್ತಿ ಮಕ್ಕಳನ್ನ ಮೊಬೈಲ್ ನೋಡೋದಕ್ಕೆ ಬಿಡಬೇಡಿ. ಯಾಕಂದ್ರೆ ಮಕ್ಕಳು ಮಲ್ಕೊಂಡು ಮೊಬೈಲ್ ನೋಡಿದಾಗ ಏನ್ ಮಾಡ್ತಾರೆ, ಅವರ I focus ಬಂದು ಈ ತರ ಇರುತ್ತೆ. ಅಂದ್ರೆ ಮಲ್ಕೊಂಡು ನೋಡ್ತಾ ಇರ್ತಾರಲ್ವ, ಆಮೇಲೆ ಏನಾಗುತ್ತೆ ಅಂದ್ರೆ ಕಣ್ಣಿನ ಪ್ರಾಬ್ಲಮ್ ಖಂಡಿತ ಬರುತ್ತೆ. ಕ ಮಲ್ಕೊಂಡು ಜಾಸ್ತಿ ಮಕ್ಕಳಿಗೆ ಮೊಬೈಲ್ನ ನೋಡೋದಕ್ಕೆ ಬಿಡಬೇಡಿ. ಹಾಗೆ ಕೂತ್ಕೊಂಡು ನೋಡಿ, ಜಾಸ್ತಿ ಬ್ರೈಟ್ನೆಸ್ ಹಾಕಿ ಕೂಡ ಮೊಬೈಲ್ನ ಕೊಡುವಂಥದ್ದು, ಕಡಿಮೆ ಬ್ರೈಟ್ನೆಸ್ ಹಾಕಿ ಕೊಡುವಂಥದ್ದು ಕೂಡ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಅದ್ರ ಜೊತೆಗೆ ಮೊಬೈಲನ್ನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೋಡೋದಕ್ಕೂ ಕೂಡ ಬಿಡಬೇಡಿ. ಕೆಲವು ಮಕ್ಕಳಿಗೆ ಅಭ್ಯಾಸ ಇರುತ್ತೆ, ಬೆಳಿಗ್ಗೆ ಮೊಬೈಲ್ನ ನೋಡೋದಕ್ಕೆ ಶುರು ಮಾಡಿದ್ರೆ ರಾತ್ರಿ ತನಕ ಮೊಬೈಲ್ ನೋಡ್ತಾನೇ ಇರುವಂಥದ್ದು. ಇದರಿಂದ ಪ್ರಾಬ್ಲಮ್ಸ್ ಮೆದುಳಿಗೂ ಬರಬಹುದು, ಕಣ್ಣಿಗೂ ಬರಬಹುದು, ಎಲ್ಲಾನು ಕೂಡ ಆಗಬಹುದು. ಸೊ ಜಾಸ್ತಿ ಫೋಕಸ್ ಮೊಬೈಲ್ಗೆ ಕೊಡಬೇಡಿ. ಇವಾಗ ಇನ್ನೇನು ಸಮ್ಮರ್ ಹಾಲಿಡೇಸ್ ಬರ್ತಾ ಇದೆ, ಆದಷ್ಟು ಮಕ್ಳ ಜೊತೆ ನೀವು ಕೂಡ ಕೂತ್ಕೊಂಡು ಕ್ರಾಫ್ಟ್ ಆಗಿರಬಹುದು ಅಥವಾ ಇನ್ನೇನಾದ್ರೂ ಹೊಸದು ಕಲಿಸುವಂಥದ್ದಾಗಿರ್ಬೋದು, ಇದನ್ನ ಮಾಡಿ. ಆ ಮೊಬೈಲ್ ಕೊಡೋ ಬದಲಿಗೆ ಈ ಥರ ನೀವು ಚಟುವಟಿಕೆಗಳನ್ನ ಮಕ್ಕಳಿಗೆ ನೀವು ಅಭ್ಯಾಸ ಮಾಡಿಸಿದ್ರೆ ಅವಾಗ ಮೊಬೈಲ್ ಅವ್ರಿಗೆ ಮರ್ತು ಹೋಗುತ್ತೆ. ಅದನ್ನ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಅವರೇ ಕಲಿತಾರೆ. ನಾವೇನೋ ಕೆಲಸ ಆಗ್ಬೇಕು, ನಮ್ಮ ನಮ್ಗೆ ನಮ್ಮ ಕೆಲಸ ಆಗ್ಬೇಕು ಅಂತ ಹೇಳಿ ಮಕ್ಕಳಿಗೆ ಇಪ್ಪತ್ನಾಲ್ಕು ಗಂಟೆ ಆಗಿರ್ಬೋದು, ಹನ್ನೆರಡು ಗಂಟೆ ಮೊಬೈಲ್ ಕೊಡುವಂಥದ್ದು, ನಮ್ಮ ಕೆಲಸ ಆಗ್ಬೇಕು ಅಂತ ಹೇಳಿ ಮಕ್ಕಳನ್ನ ಹಾಳು ಮಾಡಬೇಡಿ ದಯವಿಟ್ಟು. ಸೊ ಅವರಿಗೆ ಡ್ರಾಯಿಂಗ್ ಆಗಿರ್ಬೋದು, ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ನೋಡಿ, ಅವ್ರನ್ನ ಇಂಟ್ರೆಸ್ಟ್ ಇದ್ರೆ ಅವರಿಗೆ ಏನಾದ್ರು ಮೊಬೈಲಲ್ಲಿ ಏನಾದ್ರು ಪಿಕ್ಚರ್ಸ್ ಹಾಕಿ ಕೊಡಿ, ಡ್ರಾಯಿಂಗ್ ಆಗಿರ್ಬೋದು, ಅದನ್ನ ಹಾಕೊಟ್ಟು ಮಕ್ಕಳಿಗೆ ದಿನನಿತ್ಯ ನೀವು ಅಭ್ಯಾಸ ಮಾಡಿಸಿ. ಅಥವಾ ಅವರೇ ಕಲಿತಾ ಕಲಿತಾ ಏನ್ ಮಾಡ್ತಾರೆ, ಆ ಮೊಬೈಲ್ ಅನ್ನುವಂತಹ ಗುಂಗಿನಿಂದ ಅವರು ಹೊರಗಡೆ ಬರ್ತಾರೆ. ಇನ್ನು ಕೆಲವು ಮಕ್ಕಳು ಇರ್ತಾರೆ, ಮೊಬೈಲ್ನ ಜಾಸ್ತಿ ನೋಡಿ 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 ಅವರಿಗೆ ಯಾವ ಸಂಬಂಧನೂ ಗೊತ್ತಿರೋದಿಲ್ಲ, ಬರೇ ಫೋಕಸ್ ಬಂದು ಮೊಬೈಲಲ್ಲೇ ಇರುತ್ತೆ ಇಪ್ಪತ್ನಾಲ್ಕು ಗಂಟೆ. ಎಷ್ಟು ಎಷ್ಟು ಹೊತ್ತು ನೋಡಿದ್ರು ಮೊಬೈಲ್ ಮೊಬೈಲ್, ಊಟ ಮಾಡೋಕ್ಕೂ ಮೊಬೈಲ್ ಬೇಕು, ತಿಂಡಿ ತಿನ್ನೋಕ್ಕೂ ಮೊಬೈಲ್ ಬೇಕು, ಈ ತರದ ಇರುವಂತ ಈ ತರ ಇರುವಂತಹ ಮಕ್ಕಳು ಕೂಡ ಇದ್ದಾರೆ. ದಯವಿಟ್ಟು ಈ ತರ ದಯ ಪೋಷಕರಾಗಿರುವಂತಹವರು ಮೊಬೈಲ್ ಅನ್ನ ಜಾಸ್ತಿ ಕೊಡಬೇಡಿ ಮಕ್ಕಳಿಗೆ, ಅದು ಒಳ್ಳೇದಲ್ಲ, ಅವರ ಕಣ್ಣಿನ ಮೇಲೂ ಕೂಡ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಾಗೆ ಟಿವಿ ಕೂಡ ಆಗಿರ್ಬೋದು, ಟಿವಿಯನ್ನ ಕೂಡ ನೋಡುವಾಗ ಜಾಸ್ತಿ ಮಕ್ಕಳು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ತರ ನೀವು ನೋಡ್ಕೊಳ್ಳಿ. ಜಾಸ್ತಿ ಹತ್ರ ಹೋಗಿ ಈ ತರ ಮೊಬೈಲ್ ನೋಡುವಂಥದ್ದು ಇದನ್ನೆಲ್ಲ ಮಾಡೋದಕ್ಕೆ ಬಿಡಬೇಡಿ. ಅದರಿಂದ ಕೂಡ ಕಣ್ಣಿಗೆ ಎಫೆಕ್ಟ್ ಹೊಡೆಯುವಂತಹ ಚಾನ್ಸಸ್ ಇರುತ್ತೆ. ಮೊಬೈಲ್ ಕೂಡ ಆಗಿರ್ಬೋದು ಅಥವಾ ಬುಕ್ಸ್ ಆಗಿರ್ಬೋದು, ಓದುವಾಗ ಈ ತರ ಓದುವಾಗ ನಾವು ಅವ್ರನ್ನ ಗಮನಿಸ್ಬೇಕು, ಯಾವ ತರ ಮಕ್ಕಳು ಓದ್ತಾ ಇದ್ದಾರೆ, ಅಂದ್ರೆ ಹತ್ರದಿಂದ ತಗೊಂಡು ಓದ್ತಾ ಇದ್ದಾರಾ ಅಥವಾ ದೂರ ಇಟ್ಕೊಂಡು ಓದ್ತಾ ಇದ್ದಾರಾ ಅನ್ನೋಂಥದನ್ನ ನೋಡ್ಬೇಕು. ಕೆಲವರಿಗೆ ದೂರದೃಷ್ಟಿ, ಸಮೀಪ ದೃಷ್ಟಿ ಅನ್ನೋಂಥ ಸಮಸ್ಯೆ ಇರುತ್ತೆ. ಆದಷ್ಟು ಮಕ್ಕಳಿಗೆ ಒಂದು ಸ್ವಲ್ಪ ದೂರದಿಂದ ಓದೋದಕ್ಕೆ ನಾವು ಕಲಿಸ್ಬೇಕು. ಇಲ್ಲ ಹೀಗೆ ಹಿಡ್ಕೊಂಡು ಓದುವಂಥದ್ದು ಮತ್ತೆ ಕಾಣೋದಿಲ್ಲ ಕಾಣೋದಿಲ್ಲ ಅಂತ ಹೇಳುವಂಥದ್ದು ಕೂಡ ಮಾಡ್ತಾರೆ ಮಕ್ಕಳು. ಹಾಗಾಗಿ ಆದಷ್ಟು ಮಕ್ಕಳಿಗೆ ಬೇಕಾಗಿರುವಂತಹ ವಿಟಮಿನ್ಸ್ಗಳಾಗಿರ್ಬೋದು, ಇದನ್ನೆಲ್ಲಾನು ಕೂಡ ತರಕಾರಿ ಆಗಿರ್ಬೋದು, ಇದನ್ನೆಲ್ಲ ತಿನ್ನಿಸಿ. ಅದರ ಜೊತೆಗೆ ಏನಾದರೂ ನಿಮಗೆ ಅಟ್ಲೀಸ್ಟ್ ಸಿಕ್ಸ್ ಮಂತ್ ಒನ್ಸ್ ಆದರೂ ನೀವು ಕಣ್ಣಿನ ಡಾಕ್ಟರ್ನ ಭೇಟಿಯಾಗಿ ಚೆಕಪ್ ಮಾಡಿಸ್ಲೇಬೇಕು. ಸೊ ನನ್ನ ನಾನು ಹೇಳೋ ಪ್ರಕಾರ, ನಾನು ಹೇಳ್ದೆ ಅಲ್ವಾ, ನಮಗೆ ಗೊತ್ತಾಗೋದಿಲ್ಲ, ಮಕ್ಕಳು ಹೇಳ್ತಾ ಇರ್ತಾರೆ ವಿಷನ್ ಪ್ರಾಬ್ಲಮ್ ಇದೆ, ಬ್ಲರ್ ಆಗ್ತಾ ಇದೆ, ಸ್ವಲ್ಪ ಕಾಣಿಸ್ತಾ ಇಲ್ಲ ಕಾಣಿಸ್ತಾ ಇಲ್ಲ ಅಂತ ಅಂದಾಗ್ಲೇ ನೀವು ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ I doctor ಹತ್ರ. ಆಮೇಲೆ ಅವರು ನಾವು ನಾವು ಏನೇ ರೆಮಿಡೀಸ್ ಮಾಡ್ಬೋದು, ಏನೇ ಮಾಡಬಹುದು, ಬಟ್ ಡಾಕ್ಟ್ರು ಡಾಕ್ಟ್ರೇ. ಸೊ ಅವ್ರು ಹೇಳದ್ಮೇಲೆ ನಾವು ಮಾಡ್ಬೇಕಾಗತ್ತೆ. ಮಕ್ಳಿಗೆ ಯಾವುದೇ ರೀತಿ ಔಷಧಿಗಳಾಗಿರ್ಬೋದು ಅಥವಾ ಇನ್ನೇನಾದ್ರೂ ಹೋಮ್ ರೆಮಿಡಿಗಳಾಗಿರ್ಬಹುದು, ಇದನ್ನ ಡಾಕ್ಟ್ರಿಗೆ ಹೇಳದೆ ಅಥವಾ ಡಾಕ್ಟ್ರಿಗೆ ತೋರಿಸದೆ ನಾವು ಏನದಕ್ಕೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇನ್ನು ಸಮ್ಮರ್ ಹಾಲಿಡೇಸ್ ಅಲ್ಲೂ ಕೂಡ ಅಷ್ಟೇ, ಮಕ್ಕಳು ಮನೆಯಲ್ಲೇ ಇರ್ತಾರೆ ಅಂತ ಅಂದ್ಬಿಟ್ಟು ಮೊಬೈಲ್ನ ಜಾಸ್ತಿ ಕೊಡುವಂಥದ್ದು ಮಾಡಬೇಡಿ. ಪಾಪ ಸುಮ್ಮನೆ ಅವರ ಅವರ ಆರೋಗ್ಯವನ್ನು ಅವರೇ ಹಾಳು ಮಾಡ್ಕೊಳ್ಳೋ ಥರ ಮಾಡಬೇಡಿ. ಆಮೇಲೆ ಜಾಸ್ತಿ ಚಿಪ್ಸ್ಗಳನ್ನ ಕೊಡುವಂಥದ್ದಾಗಿರ್ಬೋದು, ಇದನ್ನೆಲ್ಲ ದಯವಿಟ್ಟು ಅವಾಯ್ಡ್ ಮಾಡಿ. ಅವರಿಗೆ ಆದಷ್ಟು ಅವರದೇ ಆಗಿರುವಂತಹ ಅವರ ಅವರನ್ನ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಿ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಗೇಮ್ಸ್ ಆಗಿರ್ಬೋದು, ಇದನ್ನ ಅವರು ಅವರ ಪಾಡಿಗೆ ಅವ್ರು ಮಾಡೋ ಥರ ಮಾಡ್ಕೊಳ್ಳಿ. ಆಮೇಲೆ ಅವರ ಕೆಲಸಗಳನ್ನ ಅವರೇ ಮಾಡ್ಕೊಳ್ಳುವಂಥದ್ದು, ಬುಕ್ಸನ್ನು ಜೋಡಿಸ್ತಿರುವಂಥದ್ದು, ಆಮೇಲೆ ಡಿಸಿಪ್ಲಿನ್ ಅಂದರೆ ಏನು, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ನಿಮ್ಮ ಕಷ್ಟಗಳೇನು, ತಂದೆ ತಾಯಂದ್ರು ಹೇಗೆ ಕಷ್ಟಪಡ್ತಾರೆ, ಮನಿ ಸೇವಿಂಗ್ ಟಿಪ್ಸ್ಗಳನ್ನು ಹೇಳ್ಕೊಡಿ. ಒಂದೊಂದೇ ರೂಪಾಯಿ ಅವ್ರಿಗೆ ಏನಾದರೂ ಒಂದು ಪಿಗ್ ಬ್ಯಾ ಪಿಗ್ಗಿ ಬ್ಯಾಂಕ್ ಥರ ಮಾಡಿಕೊಂಡು ಅದರಲ್ಲಿ ಒಂದೊಂದು ರೂಪಾಯಿನ ಅವರಿಗೆ ಕೂಡಿಡೋ ಥರ ನೀವು ಅವ್ರಿಗೆ ಹೇಳ್ಕೊಡಿ. ಅವಾಗ ಅವ್ರಿಗೂ ಕೂಡ ಮನಿ ವ್ಯಾಲ್ಯೂ ಗೊತ್ತಾಗುತ್ತೆ, ಆಮೇಲೆ ತಂದೆ ತಾಯಂದ್ರ ಕಷ್ಟದ ವ್ಯಾಲ್ಯೂ ಗೊತ್ತಾಗುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಅವ್ರಿಗೂ ಕೂಡ ತಿಳಿತಾ ಬರಬೇಕು. ಅವರು ಸ್ವಲ್ಪ ದೊಡ್ಡದಾದಾಗ ಅವರಿಗೆ ತಕ್ಕ ಮಟ್ಟಿಗೆ ಅವ್ರು ತಿಳಿತಾರೆ, ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ಮನಿ ಹೌದು, ದುಡ್ಡಿನ ದುಡ್ಡನ್ನ ಹೇಗೆ ಸೇವ್ ಮಾಡಬೇಕು ಅನ್ನೋದು ತಿಳಿತಾರೆ. ಅದ್ರ ಜೊತೆಗೆ ಎಷ್ಟು ಕಷ್ಟ ಇದೆ ದುಡ್ಡನ್ನ ಸಂಪಾದನೆ ಮಾಡುವಂಥದ್ದು ಅಂತ ಎಲ್ಲ ಮಕ್ಳಿಗೂ ಕೂಡ ನಮ್ಮ ಜೊತೆ ನಾವು ಅವ್ರನ್ನ ಕರ್ಕೊಂಡು ಬರ್ಬೇಕಾಗತ್ತೆ. ಯಾಕಂದ್ರೆ ಇತ್ತೀಚಿನ ಒಂದು ಜನ್ರೇಷನ್ ಹಾಗೆ ಇದೆ. ಹಳೆ ಹಿಂದಿನ ಕಾಲದ ಜನ್ರೇಷನ್ ಅಲ್ಲಿ ಈ ಥರ ಎಲ್ಲ ಇರ್ತಾರಲ್ಲ, ಬಟ್ ಇವಾಗ ಫಾಸ್ಟ್ ಫಾರ್ವರ್ಡ್ ಆಗ್ತಾ ಇದೆ. ಎಜುಕೇಶನ್ ಕೂಡ ಅಷ್ಟೇ, ಅವಾಗ ಕಾಂಪಿಟೇಷನ್ ಆಗಿರ್ಬೋದು, ಕಾಂಪಿಟೇಷನ್ ಲೆವೆಲ್ ಕೂಡ ಇವಾಗ ಜಾಸ್ತಿ ಆಗ್ತಾ ಇದೆ. ಸೊ ರಜದಲ್ಲಿ ಆದಷ್ಟು ನಾವು ಮಕ್ಕಳಿಗೆ ನಾಲ್ಕು ಅಕ್ಷರ ಕಲಿಸುವಂಥದ್ದು ಇದನ್ನೆಲ್ಲ ಮಾಡ್ತಾ ಬಂದ್ರೆ ಅವರು ಕಲಿತಾರೆ, ನಾವು ಕೂಡ ಅವ್ರ ಜೊತೆ ಕಲಿತೀವಿ ಅಂತಾನೆ ಹೇಳ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಚಾಕ್ಲೇಟ್ಸ್ ಆಗಿರ್ಬೋದು ನೀವು ಜಾಸ್ತಿ ಕೊಡ್ತಾ ಇದ್ರೆ ಸ್ವಲ್ಪ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಹಾಗೆ ಎರಡು ಏನು ದಿನದಲ್ಲಿ ಎರಡು ಸಲ ಬ್ರಷ್ ಮಾಡುವಂಥದ್ದು ಇದನ್ನೆಲ್ಲ ಅವ್ರಿಗೆ ಕಲಿಸಿ ನೀವು ರಜದಲ್ಲಿ ಆಗಿರ್ಬೋದು ಅವರವರ ಕೆಲಸಗಳನ್ನ ಅವರವರೇ ಮಾಡ ಸ್ವಚ್ಛತೆಯನ್ನ ಹೇಗೆ ಕಾಪಾಡ್ಕೊಳ್ಬೇಕು, ಇಂತಹ ಒಂದು ಪಾಠಗಳನ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಇದನ್ನ ಯಾರು ಕೂಡ ಟೀಚರ್ಸ್ ಆಗಿರ್ಬೋದು ಯಾರು ಕೂಡ ಹೇಳೋದಿಲ್ಲ ಜಾಸ್ತಿ, ನಾವೇ ಮನೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಈ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ. ನಮಸ್ಕಾರ.